ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ, ಹೇಳ್ರಿ ಸರ್.
Sir, TATA Ace gold ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹಾಂ, ಕಳ್ಸೇನಿ ರೀ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಎರಡು ಸಾವಿರದ ಇಪ್ಪತ್ತ ಎರಡು ರೀ, ಹತ್ತನೇ ತಿಂಗಳು ರೀ.
ಇಪ್ಪತ್ತೆರಡು ಹತ್ತನೇ ತಿಂಗಳ?
ಹಾಂ ರೀ ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಸರ್, ಫಸ್ಟ್ ಓನರ್ ರೀ.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ?
ಡಾಕ್ಯುಮೆಂಟ್ಸ್ ರೀ ಎಲ್ಲ ಅದಾವೆ ರೀ ಸರ.
ಹ್ಞೂ.
ಇನ್ಶೂರೆನ್ಸ ಒಂದು ಆರು ತಿಂಗಳು ಐತ್ರಿ, ಆರು ಐದು ಏಳು ತಿಂಗ್ಳು, ಒಂದು ಎಂಟು ತಿಂಗಳು ಐತೆ ಬಿಡಿರಿ ಸರ್.
ಲೋನ್ ಇದೆ ಗಾಡಿ ಮೇಲೆ?
ಹಾಂ, ಲೋನ್ ಅದ ರೀ ಸರ್.
ಲೋನ್ ಐತೆ?
ಹಾಂ, ಲೋನ್ ಅದ ರೀ.
ಅದು ಕ್ಲಿಯರ್ ಮಾಡ್ಕೊಡ್ತೀರಣ್ಣ?
ಇಲ್ಲ ರೀ ಸರ, ಲೋನ ಕ್ಲಿಯರ್ ಮಾಡಿ ಕೊಡ್ತೀವಿ ರೀ. ಅವ್ರು ಕಂಟಿನ್ಯೂ ಕೊಡು ಅಂದ್ರೂ ಕೊಡ್ತೀವಿ ಸರ್, ಪಾಲ್ಟಿ ಇಲ್ಲಿದ್ರೆ.
ಹಾಂ. ಎಷ್ಟು, ಎರಡು ಸಾವಿರದ ಹತ್ತು ಮಾಡ ಇಪ್ಪತ್ತೆರಡಾ?
ಸುತ್ತಮುತ್ತ. ಹಾಂ, ಇಪ್ಪತ್ತೆರಡು ಹತ್ತನೇ ತಿಂಗಳು ರೀ.
ಇಪ್ಪತ್ತೆರಡು ಹತ್ತನೇ ತಿಂಗಳು.
ಹಾಂ ರೀ.
TATA Ace gold diesel petrol ಇದು?
Petrol sir.
Petrol.
ಹಾಂ ರೀ ಸರ್.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿ?
ಈಗ ನಮ್ಗೆ ಹದಿಮೂರು ಹದಿನಾಲ್ಕು ಬರತೈತೆ ರೀ ಸರ.
ಹದಿಮೂರು ಹದಿನಾಲ್ಕು ಬರುತ್ತೆ.
ಹಾಂ, ಖಾಲಿ ಹೊಡೆದ್ರೆ ಒಂದು ಹದಿನೈದು ಬರ್ತೈತೆ ರೀ, ಲೋಡ್ ಮ್ಯಾಗ ಒಂದು ಹದಿಮೂರು ಹದಿನಾಲ್ಕು ಬರತೈತೆ ರೀ.
Engine condition?
Engine condition ಪೂರ ರೀ ಸರ್, ಏನೂ ಅದ್ರದ್ದು ರನ್ನಿಂಗ್ ಆಗಿಲ್ಲ ರೀ ಸರ್, ಇಪ್ಪತ್ತ್ಮೂರು ಸಾವಿರ ರನ್ನಿಂಗ್ ಐತ್ರಿ ಒಟ್ಟು ಗಾಡಿ.
ಹ್ಞೂ ಹ್ಞೂ
ಹಾಂ ರೀ.
ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗೈತೆ?
ಗಾಡಿ ಒನ್ ನಂಬರ್ ಸರ್. ಒಬ್ರು ಸಿಂಗಲ್ ಓನರ್ ರೀ, ಒಬ್ರು ಹೊಡೆದು ರೀ.
ಇದೆ.
ಅದು ಲೋಕಲ್ ಇಲ್ಲೇ ಓಡಾಡೈತೆ ರೀ ಸರ್.
ಲೋನ್ ಇದೆ ಗಾಡಿ ಮೇಲೆ?
ಲೋನ್ ಅದ ರೀ ಸರ್.
ಲೋನ್ ಐತೆ?
ಹಾಂ ರೀ.
ಕ್ಲಿಯರ್ ಮಾಡಿಕೊಡ್ತೀರಾ?
ಕ್ಲಿಯರ್ ಮಾಡಿ ಕೊಡ್ತೀರಿ ಸರ್, ಕಂಟಿನ್ಯೂ ಕೊಡು ಅಂದರೂ ಕೊಡ್ತೀವಿ ರೀ.
ಎಷ್ಟು ಬರುತ್ತೆ ಇ ಎಮ್ I ತಿಂಗಳಿಗೆ?
ಇದು ತಿಂಗ್ಳಿಗೆ ಹತ್ತು ಸಾವಿರದ ನಾಲ್ಕುನೂರ ಎಂಬತ್ತೈದು ರೂಪಾಯಿ ತುಂಬಾತನ್ ಸರ್.
ಇನ್ನು ಎಷ್ಟು ಕಂತು ಬಾಕಿ ಇದೆ ಅದು?
ನಾನು ಐದು ವರ್ಷ ಮಾಡೀನಿ ರೀ ಸರ. ಈಗ ಮೂವತ್ತೈದು ಕಂತು ತುಂಬೇನಿ ರೀ, ಇನ್ನು ಇಪ್ಪತ್ತೈದು ಕಂತು ಐತ್ರಿ. ಇನ್ನು ಬರೋದು ಇಪ್ಪತ್ತಾರು, ಇನ್ನೂ ಒಂದು ಬಂದೈತೆ ರೀ, ಇನ್ನೊಂದು ಕಂತು ತುಂಬಾಕೆ ರೀ.
ಹಾಂ.
ಅದನ್ನ ಹಿಡಿದ್ರೆ ಮೂವತ್ತಾರು ಕಂತು ತುಂಬಿದಂಗೆ ಆತು ರೀ, ಇನ್ನು ಇಪ್ಪತ್ನಾಲ್ಕು ಕಂತು ಉಳ್ದಂಗೆ ಆತು ರೀ.
ಲೊಕೇಶನ್ ಗಾಡಿ ಇರೋದು?
ಸರ, ಬೆಳಗಾವಿ ತಾಲೂ ಡಿಸ್ಟಿಕ್ ರೀ.
ಹ್ಞೂ.
ಇದು ಘಟಪ್ರಭಾ ರೀ.
ಘಟಪ್ರಭಾ.
ಹಾಂ, ಘಟಪ್ರಭಾಗ ಐತ್ರಿ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಈಗ ನನ್ನ ಗಾಡಿ ಲೋನ್ ಮ್ಯಾಗ ಕಂಟಿನ್ಯೂ ಅಂದ್ರೆ ಒಂದು ಇಪ್ಪತ್ತು ಕೇಳ್ತೇನೆ ರೀ.
ಹಾಂ.
ಗಾಡಿ ಇದ್ರನ ಅಂದ್ರೆ ಸರ್ ಮೂರು ಎಂಬತ್ತು ಹೇಳ್ತೇನೆ ರೀ, ಕ್ಲೋಸ್ ಮಾಡಿ ಕೊಡಂದ್ರೆ ಅಂದ್ರೆ.
ಕ್ಲೋಸ್ ಮಾಡ್ಕೊಡೋಕೆ ಅಷ್ಟು ಮೂರು?
ಮೂರು ಎಂಬತ್ತು ರೀ.
ಮೂರು ಎಂಬತ್ತು.
ಹಾಂ, ಮೂರು ಎಂಬತ್ತು.
ಇದು ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ರೇಟು?
ಸ್ವಲ್ಪ ಹೆಚ್ಚು ಕಡಿಮೆ ಆಕೈತೆ ರೀ ಸರ್ ಮುಂದೆ ಬಂದ್ರೆ.
ಎಷ್ಟು ಕೊಡ್ತೀರಾ ಫೈನಲ್ ಇದು?
ಸರ್, ಫೈನಲ್ ರೀ ಮೂರು ಅರವತ್ತರ ತನಕ ಬಂದ್ರೆ ಕೊಡ್ತೀರಿ ಸರ್.
ಮೂರು ಅರವತ್ತು?
ಹಾಂ, ಎಡಿ ಕ್ಯಾಶ್ ಆದ್ರೆ ಮೂರು ಅರವತ್ತು ಬಂದ್ರೆ ಕೊಡ್ತೀವಿ ರೀ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ರೀ ಸರ್, ಆಯ್ತು ರೀ.
Thank you.
ಹಾಂ ರೀ.